ತುಮಕೂರು ಜಿಲ್ಲೆಯ ರೈತರ ಪಾಲಿಗೆ ಮರಣ ಶಾಸನವಾಗಲಿರುವ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಯನ್ನು ಪುನರಾರಂಭಿಸುವ ಬಗ್ಗೆ ನಿನ್ನೆ ಕಾಮಗಾರಿ ಸ್ಥಳ ನಿಟ್ಟೂರಿನ ಡಿ ರಾಂಪುರದ ಹತ್ತಿರ ಸುಂಕಾಪುರದ ಬಳಿ ಗೇಟ್ಗೆ ಭೇಟಿಯನ್ನು ನೀಡಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯಿಸಿರುವ ಡಿಕೆ ಶಿವಕುಮಾರ್ ಅವರ ನಡೆಯನ್ನ ಖಂಡಿಸಿ ಇಂದು ತುಮಕೂರಿನ ವಿಜ್ಞಾನ ಕೇಂದ್ರದಲ್ಲಿ ಸಂಯುಕ್ತ ಹೋರಾಟ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಯಿತು. ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ತುಮಕೂರು ಜಿಲ್ಲಾ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು ಮಾತನಾಡಿ, ಈ ಅವೈಜ್ಞಾನಿಕ ಎಕ್ಸ್ಪ್ರೆಸ್ ಪೈಪ್ ಲಿಂಕ್ ಕಾಮಗಾರಿಯನ್ನ ಅವೈಜ್ಞಾನಿಕವಾಗಿದ್ದು ತುಮಕೂರು ಜಿಲ್ಲೆಯ ರೈತರ ಪಾಲಿಗೆ ಮರಣ ಶಾಸನವಾಗಲಿದೆ ಎಂದರು. ನಾವು ಅಭಿವೃದ್ಧಿಯ ವಿರೋಧಿಗಳಲ್ಲ, ಆದರೆ ನಮ್ಮ ಪಾಲಿನ ಇಪ್ಪತ್ನಾಲ್ಕೂವರೆ ಟಿಎಂಸಿ ನೀರು ಮತ್ತು ನಮ್ಮ ಜಿಲ್ಲೆಗೆ ಇಂದು ಕೂಡ ಹರಿದಿಲ್ಲ. ಕೇವಲ ಅಂಕಿಅಂಶಗಳನ್ನು ನೋಡಿದರೆ ಕೇವಲ ಹದಿನೇಳರಿಂದ ಹದಿನೆಂಟು ಟಿಎಂಸಿ ನೀರು ಮಾತ್ರ ಬಂದಿದೆ. ಬಹುತೇಕ ಕೆರೆಗಳು ನೀರು ತುಂಬಿರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಹೇಮಾವತಿ ನೀರನ್ನೇ ನಂಬಿಕೊಂಡು ಬದುಕುತ್ತಿರುವ ನಮ್ಮ ಜಿಲ್ಲೆಯ ರೈತರಿಗೆ ಸಂಕಷ್ಟ ಬಂದೊದಗಲಿದೆ. ಸುಮಾರು ಎರಡು ವರ್ಷದಿಂದ ನಿರಂತರವಾಗಿ ಈ ಅವೈಜ್ಞಾನಿಕ ಕಾಮಗಾರಿಯ ವಿರುದ್ಧ ಹೋರಾಟ ನಡೆದಿದ್ದರೂ ಕೂಡ ಸುಮಾರು ಎರಡು ತಿಂಗಳ ಹಿಂದೆ ಹೇಮಾವತಿ ಎಕ್ಸ್ಪ್ರೆಸ್ ಪೈಪ್ ಲೈನ್ ವಿರೋಧಿ ಹೋರಾಟ ಸಮಿತಿಯಿಂದ ಪಕ್ಷಾತೀತವಾಗಿ ಹೋರಾಟ ನಡೆದಿತ್ತು. ಅದರ ಫಲವಾಗಿ ಕಾಮಗಾರಿಯು ಕೂಡ ನಿಂತು ಹೋಗಿತ್ತು. ಎರಡು ತಿಂಗಳ ಹಿಂದೆ ಆಚೆಗೆ ಕಾಮಗಾರಿಯನ್ನ ಆರಂಭಿಸಿರಲಿಲ್ಲ. ವಿಧಾನಸೌಧದಲ್ಲಿ ನೀರಾವರಿ ಸಚಿವರು ರೈತ ಮುಖಂಡರನ್ನ ಹೊರತುಪಡಿಸಿ ಸ್ಥಳೀಯ ಜನಪ್ರತಿನಿಧಿಗಳೊಂದಿಗೆ ಮಾತ್ರ ಸಭೆಯನ್ನ ನಡೆಸಿದ್ದರು. ಈ ಸಭೆಯಲ್ಲಿ ಸ್ಥಳ ಪರಿಶೀಲನೆ ಮಾಡುವೆ ಎಂದು ಖುದ್ದು ತಾನೇ ಬಂದು ಸ್ಥಳ ಪರಿಶೀಲನೆ ಮಾಡುವೆ ಎಂದು ತಿಳಿಸಿದರು. ತದನಂತರ ನಿನ್ನೆ ಕಾಮಗಾರಿ ಕೂಡ ನಿಂತು ಹೋದ ಸ್ಥಳ ಸುಂಕಾಪುರಕ್ಕೆ ಭೇಟಿ ನೀಡಿ ಸಭೆಯನ್ನು ನಡೆಸಿ ಜನ ವಿರೋಧಿ, ರೈತ ವಿರೋಧಿ ಈ ಕಾಮಗಾರಿಯನ್ನ ಪುನರಾರಂಭಿಸುವುದಾಗಿ ಹೇಳಿಕೆಯನ್ನ ನೀಡಿದ್ದಾರೆ ಎಂದರು. ಈ ನಿಂತು ಹೋದ ಕಾಮಗಾರಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಪುನರಾರಂಭಿಸಬಾರದು ಎಂದು ಒತ್ತಾಯಿಸಿದರು. ನಾವು ರೈತ ವಿರೋಧಿಗಳಲ್ಲ, ರಾಮನಗರದ ರೈತರು ರೈತರೇ ಮೂಲ ನಾಲೆಯಿಂದ ನೀರನ್ನ ತೆಗೆದುಕೊಂಡು ಹೋಗುವುದಕ್ಕೆ ನಮ್ಮ ಅಭ್ಯಂತರವಿಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ಮಾಧ್ಯಮಗೋಷ್ಠಿಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟದ ಯತಿರಾಜ್ರವರು, ಕೆಪಿಆರ್ಎಸ್ನ ಅಜ್ಜಪ್ಪ ಕಂಬೇಗೌಡ, ಎಸ್ಎಂಕೆ ಸ್ವಾಮಿ, ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಂಕರಪ್ಪ, ಸಂಘಟನಾ ಕಾರ್ಯದರ್ಶಿ ರವೀಶ್, ತುಮಕೂರು ತಾಲೂಕು ಅಧ್ಯಕ್ಷ ಚಿಕ್ಕಬೌರೇಗೌಡ, ಪ್ರಧಾನ ಗುಬ್ಬಿ ತಾಲೂಕು ಅಧ್ಯಕ್ಷ ವೆಂಕಟೇಗೌಡ, ಕಾರ್ಯದರ್ಶಿ ಸಿಜಿ ಲೋಕೇಶ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅರೆಹಳ್ಳಿ ಮಂಜುನಾಥ್, ರಂಗ ಹನುಮಯ್ಯ, ಶಬೀರ್ ಪಾಷಾ, ತುಮಕೂರು ಜಿಲ್ಲಾ ಮಹಿಳಾ ಅಧ್ಯಕ್ಷೆ ನಾಗರತ್ನಮ್ಮ ಮುಂತಾದ ವಿವಿಧ ಜನಪರ ಸಂಘಟನೆಯ ಮುಖಂಡರುಗಳು ಹಾಜರಿದ್ದರು.
ಲಿಂಕ್ ಕ್ಯಾನಲ್ ಕಾಮಗಾರಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದ ಹೋರಾಟಗಳಾಗಿದೆ. ಲಿಂಕ್ ಕ್ಯಾನಲನ್ನು ಪೈಪ್ಲೈನ್ ಕಾಮಗಾರಿಯನ್ನು ಮಾಡೋದ್ರಿಂದ ಸುಮಾರು ಆರು ಏಳು ತಾಲೂಕುಗಳಿಗೆ ಸರಿಪಡಿಸಲಾರದಂಥ ದೊಡ್ಡ ಅಪಾಯ ಆಗ್ತದೆ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಂಡಂಥ ಜನ ಸರ್ಕಾರದ ನಿರ್ಧಾರವನ್ನು ವಿರೋಧ ಮಾಡಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಸೇರಿ ವಿರೋಧ ಮಾಡಿರ್ತಕ್ಕಂಥದ್ದು ಸರಿಯಷ್ಟೇ. ಈ ಸಂಬಂಧವಾಗಿ ಸರ್ಕಾರ ಮತ್ತು ಜಲಸಂಪನ್ಮೂಲ ಸಚಿವರು ನಾನು ಸ್ಥಳ ಪರಿಶೀಲನೆ ಮಾಡಿ ಈ ಸಂಬಂಧವಾಗಿ ತೀರ್ಮಾನವನ್ನು ತಗಂತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ದಂಥ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಎಪ್ಪತ್ತನೇ ಕಿಲೋಮೀಟ್ರಿಗೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಯಾವುದೇ ಕಾರಣಕ್ಕೂ ಕೆಲಸ ನಿಲ್ಲೋದಿಲ್ಲ, ಕೆಲಸ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಖಂಡನೀಯ. ಈಗಾಗಲೇ ಏನು ಕುಣಿಗಲ್ ತಾಲೂಕಿಗೆ ನೀರನ್ನು ಪೈಪ್ಲೈನ್ ಮೂಲಕ ತಗೊಂಡು ಹೋಗ್ತೀವಿ ಅಂತಕ್ಕಂಥ ತೀರ್ಮಾನವನ್ನು ಏನು ಮಾಡಿದರೆ ಅದನ್ನು ಕೈ ಬಿಡಬೇಕು. ಈಗಿರ್ತಕ್ಕಂಥ ಮೂಲ ನಾಲೆಯ ಮುಖಾಂತರವೇ ನೀರು ಹರಿಸಲಿಕ್ಕೆ ಸಾಧ್ಯ ಇರೋದ್ರಿಂದ ಕುಣಿಗಲ್ ಭಾಗದ ಕುಣಿಗಲ್ ಭಾಗಕ್ಕೆ ಹಂಚಿಕೆ ಆಗಿರ್ತಕ್ಕಂಥ ನೀರನ್ನು ಮೂಲ ನಾಲೆಯ ಮುಖಾಂತರವೇ ಹರಿಸಬೇಕು. ಸುಮ್ಮನೆ ರೈತರುಗಳ ಮಧ್ಯೆ ಸಂಘರ್ಷಕ್ಕೆ ಇದು ಕಾರಣ ಆಗಬಾರ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಕೆಲಸ ಆಗಲಿಕ್ಕೆ ಬಿಡೋದಿಲ್ಲ. ರೈತರು ಕಡ್ಡಾಯವಾಗಿ ಇದನ್ನು ವಿರೋಧ ಮಾಡ್ತೇವೆ. ನಾವು ಮತ್ತೆ ಮತ್ತೆ ಮೀಟಿಂಗ್ ಸೇರಿ ತೀರ್ಮಾನ ಮಾಡಿ ಇದರ ವಿರುದ್ಧ ಒಂದು ಹೋರಾಟವನ್ನು ರೂಪಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸರ್ಕಾರ ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ಈ ಒಂದು ಕಾಮಗಾರಿಯನ್ನು ಕೈ ಬಿಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ.